ಮಗ ರೀ,
ಒಬ್ರೇ ಒಬ್ಬ ಮಗ,
ಒಬ್ಬ ಒಬ್ಬ ಮಗ.
ಮಗ ಇವರು ನಾಟಕನೊಳಗ ಅತಿ ಕಲ್ಲು ಬಿ ಪರಿಟ್ ಅಂತೇಳಿ ಇವರ ತಮ್ಮಾರಿದ್ರು.
ಏ ಆ ಆಯ್ಕೆ ಪ್ರಖ್ಯಾತ.
ಅವರನ್ನ ಮರ್ಸುವಂಗ ಇವರು ಆ ಆ ರಂಗದೊಳಗ ಬೆಳೆಯಾಕ್ತಾರ.
ಇಲ್ಲ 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 ಇಲ್ಲ
ನಿಮ್ ಎಲ್ಲಾರ ಪ್ರೋತ್ಸಾಹ, ಎಲ್ಲಾರ ಸಹಕಾರ ಇವ್ರ ಮ್ಯಾಗ ಇರ್ಲಿ. ಅವ್ರೊಂದು ರೀಕಾರ್ಡ್ ಹಾಡ್ಬೇಕೀಗ, ಯಾಕಂದ್ರ ನಾವು ಅವ್ರ ಬಾಯಲ್ಲಿ ಒಂದು ಹಾಡು ಕೇಳಿದ್ರೆ ನಮ್ಗೆ ಬಹಳ ಸಂತೋಷ ಆಗ್ತೈತಿ.
ಇಲ್ಲ ಇಲ್ಲ ಇಲ್ಲ. ನಾ ಎಲ್ಲಿ ಪ್ರೋಗ್ರಾಮ್ ಹೋಗ್ಕನೋ ಅವ ಬರ್ತಾನ. ಅಂದ್ರ ಕಾರ್ ಡ್ರೈವರ್ ಅವನ ಕರ್ಕೊಂಡ್ ಬರ್ತಾನೋ. ಆದ್ರೆ ಎಲ್ಲಿ ವೇದಿಕೆ ಮ್ಯಾಗ ಏರ್ಸುದಿಲ್ಲ. ಆದ್ರೆ ಮಾಡ್ತಾನೋ ಏನೋ ಆಸೆ ನಮ್ಮ ರಮೇಶ್ ಅಣ್ಣ ಕುರುಬಗಟ್ಟಿ ಅವರು, ಇಲ್ಲ ನಿನ್ನ ಮಗನ ಹಾಡ ಒಂದು ಕೇಳ್ಬೇಕಂತ ಆಸೆ ಇಟ್ಕೊಂಡು ಅಂತೇಳಿ ಇದನ್ನ ಮಾಡಿದ್ದಕ್ಕೆ ಹಾಡಿಸ್ಲೇ ಬೇಡ.
ಏನು ಚಿಂತೆ ಮಾಡಬೇಡ್ರಿ ರಮೇಶ್ ಸರ್, ನೀವು ಹುಲಿ ಹೊಟ್ಯಾಗ ಹುಲಿನ ಹುಟ್ಟೈತಿ ಅನ್ನೋದು ಖಂಡಿತ ಗೊತ್ತೈತಿ, ಹಾಡಿ ತೋರಿಸ್ತೈತಿ. ಈಗ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿಬಿ ಯಾಕ ಗೀತೆಯನ್ನ ಅವರ ತಂದೆಯವರು ಹಾಡಿ ಕರ್ನಾಟಕ ತುಂಬೆಲ್ಲ ಜೈಬೇರಿ ಹೊಡಿರ್ತಕ್ಕಂಥದ್ದು ಸುಂದರವಾದ ಗೀತೆಯನ್ನ ಅವರ ಸುಪುತ್ರ ಅವ್ರ ನಾಟಕದಾಗ ಜೂನಿಯರ್ ಕಲ್ಲು ಪರೀಟ ಅವರು ಸಹಿತ ಒಂದು ಗೀತೆಯನ್ನು ಹಾಡ್ತಾರ. ಒಂದ್ಸಲ ಜೋರಾದ ಚಪ್ಪಾಳೆ ಇರ್ರಿ ನಮ್ಮ ರಾಜಾ ಹುಲಿಗೆ. Okay sir.
ನಮಸ್ಕಾರ ಎಲ್ಲ ತಿಂಡಿ ಮಂದಿಗೆ. ಆದ್ರೆ ನನಗೊಂದು ಸ್ವಲ್ಪ ಒಂದಿಟ ಬೇರೆ ಚಿಂತೆ ಐತಿ. ಈಗ ಹೆಂಗೈತಿ ಅಂದ್ರ, ಈಗ ಒಂದು ಹೊಲ ಇರ್ತೈತಿ, ನಟ್ಟು ನಡ್ಬರ್ಕ ಒಂದು ಒಡ್ಡ ಇರ್ತೈತಿ. ಆ ಒಡ್ಡಿನ ಮೇಲೆ ಹುಲ್ಲು ಏನ್ ಇರ್ತೈತ್ಲೆ, ಆ ಒಡ್ಡ ದಾಟಿ ಹೋಗುವಂಗಿಲ್ಲ. ಆಚೆ ಕಡೆ ಮನುಷ್ಯ ಎಂತ ಗೊತ್ತ, ನನ್ನ ಹತ್ತು ಎಕರೆ ಹೊಲ ಹೊಲಿ ಕರೆ, ಆದ್ರ ಒಡ್ಡ ಮಾತ್ರ ಒಟ್ಟ ಬಿಟ್ಟು ಕೊಡುದಿಲ್ಲ ನಾವು. ಯಾಕಂದ್ರ ಒಡ್ಡ ಅದು ಒಟ್ಟ ಹೋಗಲ್ಲ, ಬಿಡಲ್ಲ ಒಟ್ಟ. ಅದಕ್ಕೆ ಯಾಕೆ ಬೇಕು ನಮಗೆ ಈ ದ್ವೇಷ ರೋಷ? ಇದನ್ನೆಲ್ಲ ಬಿಟ್ಟ ಸ್ವಲ್ಪ ಪ್ರಪಂಚವನ್ನ ಪ್ರೀತಿಯಿಂದ ಕಾನೂನು. ಪ್ರಪಂಚ ಬಹಳ ದೊಡ್ಡದೈತಿ, ಯಾಕೆ ಬೇಕು ನಮಗಿಂತ ಕೊಟ್ಟಿ ಸಂಸಾರ? ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಬಂಡಿ ತುಂಬ ಬಳಗ ನಿನಗ ಇದ್ದಾರ. ಕಂಡ ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯಾರ, ಕಂಡ ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯಾರ, ಉಂಡು ಹೂಡುವುದಕ್ಕೆ ಬೆನ್ನ ಹತ್ಯಾರ, ಉಂಡು ಹೂಡುವುದಕ್ಕೆ ಬೆನ್ನ ಹತ್ಯಾರ. ಕೊಟ್ಟಿ
ಪಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಪಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರ್ ಒಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರ್ ಒಂದು ದಿನ ಹೋಗುದು ನಿರ್ಧಾರ.
ಬಿಟ್ಟ. ಈಗ ನಮ್ಮ ಅಪ್ಪರು ಹಾಡಿದಂತ ಒಂದು ಹಾಡ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ ಹಾಡುನ್ರೆ. ಹುಚ್ಚರಂಗ ಹುಡುಗಿ
ಯಾತಕ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ.
ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ್ನು ಹುಚ್ಚ ಹಿಡಿಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಸಣ್ಣ ನಾಡ ಕಣ್ಣ ಕುಕ್ಕು ಅಂಗ ಬಳು ಕಾಡ್ತಿ, ಮಿಡಿ ಉಟ್ಟ ತೊಡಿ ಕಾಣುವಂಗ ನೀ ನಡೀತಿ. ಸಣ್ಣ ನಾಡ ಕಣ್ಣ ಕುಕ್ಕು ಅಂಗ ಬಳು ಕಾಡ್ತಿ, ಮಿಡಿ ಉಟ್ಟ ತೊಡಿ ಕಾಣುವಂಗ ನೀ ನಡೀತಿ. ಗಾಳಿ ಬಿಟ್ರ ಗತಿ ಏನ ಮಳ್ಳ ರಂಗ ಮಾಡ್ತಿ, ಗಾಳಿ ಬಿಟ್ರ ಗತಿ ಏನ ಮಳ್ಳ ರಂಗ ಮಾಡ್ತಿ. ಕೊಟನ ಬಡದ ಛತ್ರಿ ಆದ್ರ ಮಾನಗೇಡಿಯಾಗತಿ. ಹುಚ್ಚರಂಗ ಹುಡುಗಿ ಪ್ಯಾಶನ್, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಮಳ್ಳ ಹುಡುಗ ಹುಚ್ಚ ಹಿಡಿಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ.
ಕಟ್ಟದಿಟ್ಟ ಶೀಲಾ ಬಾಲಿ ಅಂಗಮಯ್ಯ ಮಾಟ, ಯಾಕ ಬೇಕ ಹುಡುಗಿ ತೇಲಿ ಮ್ಯಾಲ ಹಿಪ್ಪಿ ಕಟ್ಟ.
ಕಟ್ಟದಿಟ್ಟ ಶಿಲಾಬಾಲಿ ಅಂಗಮಯ್ಯ ಮಾಟ, ಯಾಕ ಬೇಕ ಹುಡುಗಿ ತಲಿ ಮ್ಯಾಗ ಹಿಪ್ಪಿ ಕಟ್ಟ.
ಗಂಡಸರಿಗಿಂತ ಕಡಿಮೆನಂತ ಹಾಕ್ತಿ ಜೀನ್ಸ ಪ್ಯಾಂಟ, ಗಂಡಸರಿಗಿಂತ ಕಡಿಮೆನಂತ ಹಾಕ್ತಿ ಜೀನ್ಸ ಪ್ಯಾಂಟ. ಒಂದಕ
ಒಂದಕ್ಕೆ ಬಂದ ತೊಂದ್ರೆಯಾಗಿ ಪಡ್ತೀಯ ಗೋಳಾಟ.
ಹುಚ್ಚರಂಗ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಹಿಡಿಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣ್ತಿ, ಗಂಡ ಹುಡುಗರ ಅಂಗಿ ಹಾಕಿ ಮಂಗ್ಯಾನಂಗ ಮಾಡ್ತಿ.
ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ, ಗಂಡ ಹುಡುಗರು ಅಂಗಿ ಹಾಕಿ ಮಂಗ್ಯಾನಂಗ ಮಾಡತಿ.
ಗುಂಗ ಹಿಡಿದ ಗಂಡ ಸರಿದ್ದ ಗದ್ದಲದಾಗ ಹೋಗತಿ, ಗುಂಗ ಹಿಡಿದ ಗಂಡ ಸರಿದ್ದ ಗದ್ದಲದಾಗ ಹೋಗತಿ. ಗಂಡ ಸಂತ ಒತ್ತಾಡಿದ್ರ ಒತ್ತಾಡಿ ತೇಕತಿ. ಹುಚ್ಚರಂಗ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಹಿಡಿಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟ ನೋಡ ಸುಪ್ರಸಿದ್ಧ ಇಳಕಲ್ ದಡಿ ಸೀರಿ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟ ನೋಡ ಸುಪ್ರಸಿದ್ಧ ಇಳಕಲ್ ದಡಿ ಸೀರಿ. ಮೂಗಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರಿದು ನಿನಗ ಬಿಡ್ತಾರಲ್ಲ ದಾರಿ. ಹುಚ್ಚರಂಗ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ್ನು ಹುಚ್ಚ ಹಿಡಿಸಾಕ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ್ನು ಹುಚ್ಚ ಹಿಡಿಸಾಕ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ.